Hi friends, welcome to my channel. Aase ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ರೂಮ್ನಲ್ಲಿ ಮೀನಾ ಸೂರ್ಯ ಇಬ್ಬರು ಕುತ್ಕೊಂಡಿರ್ತಾರೆ. ಸೂರ್ಯನ ಕಾಲು ನೋವು ಅಂತ ಹೇಳಿ ಮೀನಾ ಕಾಲು ಒತ್ತಬೇಕಾದ್ರೆ ಸೂರ್ಯ ಇಡೀ ಸಂಪಾದನೆ ನಾಲ್ಕೂವರೆ ಸಾವಿರ ರೂಪಾಯಿ ಅಂತ ಹೇಳ್ಕೊಟ್ಟಾಗ ಈ ಕಡೆ ಮೀನಾ ಕೋಪದಿಂದ, ಏನು ನಾಲ್ಕೂವರೆ ಸಾವಿರ ರೂಪಾಯಿನ, ಆರೂವರೆ ಸಾವಿರ ರೂಪಾಯಿ ಸಂಪಾದನೆ ಮಾಡಿ ನಾಲ್ಕೂವರೆ ಸಾವಿರ ರೂಪಾಯಿ ಕೊಡ್ತಾ ಇದ್ದೀರಲ್ಲ ನೀವು, ಎರಡೂವರೆ ಸಾವಿರ ರೂಪಾಯಿನ ಕುಡಿದು ತಿಂದು ಬಂದ್ಬಿಟ್ಟಿದ್ದೀರಾ ನೀವು. ಮನೆಯಲ್ಲಿ ಮನೆ ಪರಿಸ್ಥಿತಿ ಗೊತ್ತು ತಾನೇ ನಿಮಗೆ, ಎಲ್ಲರೂ ದಿನ ದಿನ ಬೆಳವಣಿಗೆ ಆಗ್ತಾ ಇದ್ದಾರೆ, ನೀವು ಮಾತ್ರ ಮೋಜು ಮಸ್ತಿ ಅಂತ ಹೇಳಿ ಕುಟ್ಕೊಂಡು ಹಾಳು ಮಾಡ್ತಾ ಇದ್ದೀರಾ, ಮಸ್ತಿ ಅಂತ ಹೇಳಿ ದುಡ್ಡನ್ನೆಲ್ಲ ಹಾಳು ಮಾಡ್ತಾ ಇದ್ದೀರಾ ಅಂತ ಹೇಳಿದಾಗ ಈ ಕಡೆ ಸೂರ್ಯನಿಗೆ ತುಂಬ ಕೋಪ ಬರುತ್ತೆ. ಎದ್ಬಿಟ್ಟು ಹಾಗೆ ಹೊಡೆಯೋ ಹಾಗೆ ಹೋಗಿ ಕೈ ಎತ್ತಿ ಹಾಗೆ ಬಾಡ್ಸಾಕ್ಬಿಡ್ತೀನಿ ನೋಡು ನಿನಗೆ ಅಂತ ಹೇಳಿ ಹೇಳ್ತಾನೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸ್ತು ಹೊಸ್ದಾಗಿ ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಪೂರ್ತಿ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ. ಧನ್ಯವಾದಗಳು.